ನಮಸ್ಕಾರ ರೈತ ಬಂಧುಗಳೇ, ನಾವಿವತ್ತು ಮಾತನಾಡೋದು ಬ ಅಡಿಕೆಯಲ್ಲಿ ಬಾಳೆ ಬೆಳೆಯೋದರ ಬಗ್ಗೆ, ಮಿಶ್ರ ಬೆಳೆಯಾಗಿ ಅಡಿಕೆಯಲ್ಲಿ ಬಾಳೆ ಬೆಳೆಯೋದರ ಬಗ್ಗೆ ನಾವಿವತ್ತು ಮಾತಾಡೋಣ. ಈ ವಿಧಾನದಿಂದ ಹೆಚ್ಚುವರಿ ಆದಾಯ, ತೋಟದಲ್ಲಿ ತೇವಾಂಶ ಉಳಿಕೆ ಮತ್ತು ಮತ್ತು ತೋಟದ ಉತ್ಪಾದಕತೆಯನ್ನು ಹೆಚ್ಚಿಸಬಹುದು. ಅಡಿಕೆಯಲ್ಲಿ ಬಾಳೆ ಮಿಶ್ರ ಕೃಷಿ ಯಾಕಪ್ಪ ಅಂದರೆ, ಒಂದನೇದು ನಾವು ನೋಡೋದಾದರೆ, ಅಡಿಕೆ ಗಿಡ ನಾವು ನಾಟಿ ಮಾಡಿದ ಮೇಲೆ ಅಡಿಕೆ ಗಿಡಕ್ಕೆ ಆರಂಭಿಕ ವರ್ಷಗಳಲ್ಲಿ ನೆರಳು ಕಡಿಮೆ ಇರುತ್ತದೆ, ನೆರಳಿಗೋಸ್ಕರ ಹಾಕಬೇಕಾಗುತ್ತೆ ಬಾಳೆನ. ಹಾಗೆ ಎರಡನೇದು ಬಂದುಬಿಟ್ಟು ಬಾಳೆ ಅದು ಬೇಗ ಬಂದು ಒಂದು ಹತ್ತರಿಂದ ಹನ್ನೆರಡು ತಿಂಗಳಲ್ಲಿ ನಮಗೆ ಫಲ ಕೊಟ್ಟು ನಮ್ಮನ್ನು ಆಶ್ ಆರ್ಥಿಕವಾಗಿ ಸದೃಢವನ್ನಾಗಿ ಮಾಡುತ್ತೆ. ಹಾಗೆ ಮತ್ತೆ ಒಂದು ನೋಡೋದಾದರೆ, ಮಣ್ಣನ್ನು ಒಣಗದಂತೆ ತೇವಾಂಶವನ್ನು ಹಾಗೆ ತೋಟದಲ್ಲಿ ಕಾಪಾಡೋದ್ರಿಂದ ಅಡಿಕೆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಗಾಳಿಯಿಂದ ಅಡಿಕೆ ಗಿಡದ ರಕ್ಷಣೆಯನ್ನು ಒಂದು ಸಹ ಇದೊಂದು ಉಪಯುಕ್ತವಾಗಿದೆ. ಒಂದೇ ತೋಟದಲ್ಲಿ ನಮಗೆ ಎರಡು ಬೆಳೆಗಳಿಂದ ಆದಾಯನೂ ಸಿಕ್ಕಂಗಾಗುತ್ತೆ. ಆದ್ದರಿಂದ ಬಾಳೆ ಮಾಡೋದು ಉತ್ತಮ ಅಡಿಕೆ ಗಿಡದಲ್ಲಿ. ಅಡಿಕೆ ಗಿಡದಲ್ಲಿ ನಾವು ಬಾಳೆ ನಾಟಿ ಮಾಡಬೇಕಂದ್ರೆ ಅಡಿಕೆ ಗಿಡ ಮತ್ತು ಬಾಳೆಗೆ ಮತ್ತು ನಾಟಿ ಅಂತರ ಎಷ್ಟಿರ್ಬೇಕಪ್ಪ ಅಂತ ನಾವು ನೋಡೋದಾದರೆ, ಏಳರಿಂದ ಏಳು ಅಡಿ ಅಥವಾ ಎಂಟರಿಂದ ಎಂಟು ಅಡಿ ಇರಬೇಕಾಗುತ್ತೆ. ಮೊದಲನೇದಾಗಿ ನಾವು ಮೊದಲನೇದಾಗಿ ನಾವು ಬಾಳೆ ನೋಡೋದಾದರೆ, ಬಾಳೆ ಅಡಿಕೆ ಗಿಡದ ಮಧ್ಯದಲ್ಲಿ ಆರರಿಂದ ಆರು ಅಡಿ ದಾಯ ಇರಲಿ. ಒಂದು ಬಾಳೆ ಒಂದು ಗಿಡಕ್ಕೆ ಎರಡು ಗಿಡ ಎರಡು ಬಾಳೆ ಸಸಿ ನಾಟಿ ಮಾಡಿದರೆ ಸಾಕು ಒಂದು ಒಂದು ದಾಯಕ್ಕೆ. ಇವಾಗ ನಾವು ಇನ್ನೊಂದು ಮುಖ್ಯವಾಗಿ ನೋಡೋದಾದರೆ, ಯಾವ ಬಾಳೆ ತಳಿ ಸೂಕ್ತಪ್ಪ ಅಂದರೆ, ಬಾಳೆ ತಳಿಗಳನ್ನು ನಾವು ನೋಡೋದಾದರೆ, ಒಂದನೇದು ಬಂದುಬಿಟ್ಟು ಏಲಕ್ಕಿ ಬಾಳೆ, ಇನ್ನೊಂದು ಬಂದುಬಿಟ್ಟು ರೋಬಸ್ಟ. ಅದರಲ್ಲಿ ಏಲಕ್ಕಿ ಬಾಳೆ ತುಂಬ ಉತ್ತಮ, ಯಾಕಂದರೆ ಮಾರುಕಟ್ಟೆಯಲ್ಲಿ ಏಲಕ್ಕಿ ಬಾಳೆ ತುಂಬ ರೇಟ್ ಇದೆ. ಅದಕ್ಕೆ ನೀವು ಏಲಕ್ಕಿ ಬಾಳೆನೇ ಮಾಡಿರಿ ಅಡಿಕೆ ತೋಟದಲ್ಲಿ ಮಾಡೋರು. ಹಾಗೆಯೇ ನೀರಾವರಿ ಮತ್ತು ಸಂರಕ್ಷಣೆ ಹೇಗಪ್ಪ ಮಾಡೋದು ಅಂತ ನೋಡೋದಾದರೆ, ನಾವು ನಿಮ್ಮ ತೋಟದಲ್ಲಿ ಡ್ರಿಪ್ ಇದ್ದರೆ ಅತ್ಯುತ್ತಮವಾಗಿರುತ್ತದೆ. ಯಾಕಂದರೆ ಬಾಳೆ ಅತಿ ಹೆಚ್ಚಾಗಿ ನೀರು ತೆಗೆದುಕೊಳ್ಳೋದ್ರಿಂದ ಡ್ರಿಪ್ ಇರಬೇಕು. ಡ್ರಿಪ್ ಇದ್ದರೆ ಇನ್ನೂ ಅತ್ಯುತ್ತಮ. ಮತ್ತು ಒಣ ಎಲೆ, ಬಾಳೆ ಎಲೆ ಎಲ್ಲ ಒಣ ಎಲೆ ಬರೋದನ್ನು ಮಲ್ಚಿಂಗ್ ಮಾಡಬೇಕು. ತೋಟದಲ್ಲಿ ಏನೋ ಹುಲ್ಲು ಬಂದರೂ ಅದನ್ನು ವೀಡ್ ಕಟ್ಟರಲ್ಲಿ ಹೊಡ್ಕೊಂಡು ಮಲ್ಚಿಂಗ್ ಮಾಡಿದರೆ ಉತ್ತಮವಾಗಿ ಫಸಲು ಬರುತ್ತೆ. ಇವಾಗ ಇನ್ನೊಂದು ಮುಖ್ಯವಾಗಿ ಏನಪ್ಪ ಅಂದರೆ, ಗೊಬ್ಬರ ನಿರ್ವಹಣೆ ಹೇಗಪ್ಪ ಬಾಳೆ ಮತ್ತು ಅಡಿಕೆ ಗಿಡದಲ್ಲಿ ಮಿಶ್ರ ಬೆಳೆಯಾಗಿ ಮಾಡಬೇಕಾದ್ರೆ ಗೊಬ್ಬರ ನಿರ್ವಹಣೆ ಹೇಗಪ್ಪ ಇರಬೇಕಂದ್ರೆ, ಈಗ ಮೊದಲನೇದಾಗಿ ನಾವು ಅಡಿಕೆ ಗಿಡದಲ್ಲಿ ನೋಡಬೇಕಾದ್ರೆ ನೋಡೋದಾದರೆ ಗೋಮಯ ಗೊಬ್ಬರ ಮತ್ತು ಅಥವಾ ಕಾಂಪೋಸ್ಟ್ ಗೊಬ್ಬರ ಮತ್ತು ಎನ್ ಪಿ ಕೆ ಅದನ್ನು ವರ್ಷದಲ್ಲಿ ಎರಡು ಕಂತುಗಳಲ್ಲಿ ನೀವು ಕೊಡಬೇಕಾಗುತ್ತೆ. ಈಗ ಇನ್ನೊಂದು ಬಾಳೆ ಬಾಳೆಗೆ ಗೊಬ್ಬರ ನಿರ್ವಹಣೆ ಹೇಗಪ್ಪ ಇರಬೇಕಂದ್ರೆ, ಬಾಳೆದು ನೋಡೋದಾದರೆ ಹತ್ತರಿಂದ ಹದಿನೈದು ಕೆ ಜಿ ಜೈವಿಕ ಗೊಬ್ಬರ ಕೊಡಬೇಕಾಗುತ್ತೆ ಪ್ರತಿ ಗಿಡಕ್ಕೆ ಬಾಳೆಗೆ ವಾರ್ಷಿಕವಾಗಿ. ಹಾಗೆಯೇ ಬಾಳೆಗೆ ಪೊಟ್ಯಾಶ್ ಹೆಚ್ಚಿನ ಹೆಚ್ಚಿನ ರೀತಿ ಬೇಕಾಗುತ್ತೆ, ಪೊಟ್ಯಾಶ್ ಹೆಚ್ಚು ಅಗತ್ಯವಾಗಿರುತ್ತೆ. ಆದ್ದರಿಂದ ಪೊಟ್ಯಾಷನ್ನು ಹೆಚ್ಚಾಗಿ ಕೊಡಬೇಕು. ಮತ್ತು ತಿಂಗಳಿಗೊಮ್ಮೆ ದ್ರವ ರೂಪದ ಜೈವಿಕ ಗೊಬ್ಬರ ಅಂದರೆ ಜೀವಾಮೃತ, ಸ್ಲರಿ ಸ್ಲರಿ ಈ ಥರ ಏನಾದರೂ ಜೀವಾಣು ಗೊಬ್ಬರ ತಿಂಗಳಿಗೊಮ್ಮೆ ಕೊಟ್ಟರೆ ತುಂಬ ಉತ್ತಮವಾಗಿ ಬಾಳೆ ಬರುತ್ತೆ. ಈ ಅಡಿಕೆ ಮತ್ತು ಬಾಳೆಗೆ ಎರಡು ಸಮ ಎರಡು ಬೆಳೆಗೆ ಒಂದೇ ಸಮಯಕ್ಕೆ ನೀವು ಗೊಬ್ಬರ ಕೊಟ್ಟರು ತುಂಬ ಉತ್ತಮವಾಗಿರುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದೇ ಸಮಯದಲ್ಲಿ ನೀವು ಗೊಬ್ಬರವನ್ನು ಕೊಡಿ. ಇನ್ನೊಂದು ಮುಖ್ಯವಾಗಿ ನಾವು ನೋಡೋದಾದರೆ ಅಡಿಕೆ ಮತ್ತು ಬಾಳೆ ಮಿಶ್ರ ಬೆಳೆಯಲ್ಲಿ ಈಗ ರೋಗ ನಿಯಂತ್ರಣ ಹೇಗಪ್ಪ ಮಾಡೋದು, ರೋಗಗಳು ಬರ್ತವೆ. ಈಗ ಬಾಳೆಯಲ್ಲಿ ನೋಡೋದಾದರೆ ನಾವು ಏನು ರೋಗ ಬರ್ತವೆ ಅಂತ, ಬಾಳೆಯಲ್ಲಿ ಸಿಗಾಟೋಕ ಮತ್ತು ಕಾಂಡ ಕುಳಿಕ ಅಂತ ಎರಡು ರೋಗಗಳು ಕಂಡುಬರೋದು ಭಾಳ ಸಹಜವಾಗಿದೆ. ಮತ್ತು ಅಡಿಕೆಯಲ್ಲಿ ನಾವು ನೋಡೋದಾದರೆ ಅಡಿಕೆಯಲ್ಲಿ ಯೆಲ್ಲೋ ಲೀಫ್ ಡಿಸೀಸ್ ಅಂದರೆ ಹಳದಿ ಎಲೆ ರೋಗ ಮತ್ತು ಕೊಳೆ ರೋಗ, ಇದು ಮೇನಾಗಿ ಕಾಣಿಸ್ಕೊಳ್ಳುವಂಥದ್ದು. ಈಗ ಈ ಮಿಶ್ರ ಬೆಳೆ ಮಾಡೋದ್ರಿಂದ ರೋಗಗಳು ತುಂಬಾ ಕಡಿಮೆ ಆಗಿ ನಿಮಗೆ ಕಡಿಮೆ ಆಗುತ್ತವೆ. ನಿಯಮಿತ ಪರಿಶೀಲನೆ ಬಹಳ ಮುಖ್ಯ. ನಾವಿವಾಗ ಅಡಿಕೆ ಮತ್ತು ಬಾಳೆ ಮಿಶ್ರ ಬೆಳೆಯಲ್ಲಿ ಆದಾಯದ ಲೆಕ್ಕಾಚಾರವನ್ನು ನಾವು ನೋಡೋದಾದರೆ, ಮೊದಲನೇದಾಗಿ ನಾವು ಬಾಳೆ ನೋಡೋದಾದರೆ ಬಾಳೆ ಹತ್ತರಿಂದ ಹನ್ನೆರಡು ತಿಂಗಳ ಕೊಯ್ಲು ಕೊಯ್ಲಿಗೆ ಬಂದು ಬರುತ್ತೆ. ಒಂದು ಬಾಳೆ ಗಿಡಕ್ಕೆ ನಾವು ಆದಾಯದ ಲೆಕ್ಕಾಚಾರ ಅಂದರೆ ಎಂಟುನೂರು ರೂಪಾಯಿದಿಂದ ಸಾವಿರದ ಒಂದೂವರೆ ಸಾವಿರ ರೂಪಾಯಿ ತನಕನೂ ಆದಾಯ ಇದೆ ಒಂದು ಬಾಳೆ ಗಿಡದಲ್ಲಿ. ಇನ್ನೊಂದು ಅಡಿಕೆ ನಾವು ನೋಡೋದಾದ್ರೆ ಅಡಿಕೆ ಒಂದು ದೀರ್ಘಾವಧಿ ಬೆಳೆ, ದೀರ್ಘ ಒಂದು ಸ್ಥಿರ ಆದಾಯ. ಅದು ಅದು ಜ ತುಂಬಾ ರೈತರಿಗೆ ಒಳ್ಳೆಯ ಆದಾಯ ಕೊಡುತ್ತೆ. ಅಡಿಕೆ ಬೆಳೆಯಲ್ಲಿ ಮತ್ತು ಬಾಳೆ ಬೆಳೆಯೋದ್ರಿಂದ ಬಾಳೆ ಒಂದು ಅದು ಅಡಿಕೆ ಬೆಳೆಗೆ ಒಂದು ಪೂರಕವಾಗಿರೋದ್ರಿಂದ ಒಂದು ಒಳ್ಳೆಯ ಗೊಬ್ಬರ ಆಗೋದ್ರಿಂದ ಅಡಿಕೆ ಬೆಳೆ ರೈತನಿಗೆ ಒಳ್ಳೆಯ ಅಡಿಕೆಗಿಂತ ಬೇಗನೆ ಒಂದು ಆದಾಯವನ್ನು ತಂದು ಕೊಡುತ್ತೆ. ಆದ್ದರಿಂದ ಬಾಳೆ ತುಂಬ ಉತ್ತಮವಾಗಿರುತ್ತೆ ಅಡಿಕೆ ಗಿಡದಲ್ಲಿ. ಹೊಸ ಅಡಿಕೆ ತೋಟಕ್ಕೆ ಈ ಮಿಶ್ರ ಬೆಳೆ ಇವೆಲ್ಲ ತುಂಬ ಅತ್ಯುತ್ತಮವಾಗಿರುತ್ತವೆ, ತುಂಬ ಉಪಯೋಗಕಾರಿನೂ ಆಗಿರುತ್ತವೆ. ಈ ಮಿಶ್ರ ಬೆಳೆ ಮಾಡೋದ್ರಿಂದ ಒಳ್ಳೆ ರೈತನಿಗೆ ಒಳ್ಳೆ ಆದಾಯನೂ ಸಿಗುತ್ತೆ ಬೇಗ ಕೈಗೆ. ಈಗ ಅಡಿಕೆ ಬೆಲೆ ಬೆಳೆ ಒಂದು ಈಗ ನಾವು ಸಣ್ಣ ಗಿಡ ಇದ್ದಂತಲೇ ನಾವು ನಾಟಿ ಮಾಡಿರ್ತೀವಿ, ಅದು ಬರೋಕ್ಕೆ ನಾಲ್ಕರಿಂದ ಐದು ವರ್ಷ ತಗೊಳುತ್ತೆ. ಆದ್ದರಿಂದ ಅದರಲ್ಲಿ ಮಿಶ್ರ ಬೆಳೆಯಾಗಿ ಬಾಳೆ ಈ ಥರ ಏನೋ ಬಾಳೆ ಏನಾದರೂ ಒಂದು ಒಳ್ಳೆಯ ಆದಾಯದ ಒಂದು ಬೆಳೆ ಹಾಕ್ಕೊಂಡ್ರೆ ನಮಗೆ ತುಂಬ ನಮಗೆ ಲಾಭದಾಯಕ ಒಂದು ಆರ್ಥಿಕ ಪರಿಸ್ಥಿತಿನೂ ಚೆನ್ನಾಗಿರುತ್ತೆ. ಬಾಳೆ ಹತ್ತರಿಂದ ಒಂದು ಹನ್ನೆರಡು ತಿಂಗಳಲ್ಲಿ ಬರೋದ್ರಿಂದ ನಿಮಗೆ ಒಂದು ಒಳ್ಳೆಯ ಆದಾಯ ನಿಮಗೆ ರೈತರಿಗೆ ಸಿಗುತ್ತೆ ಅಂತ ನಾನು ಬಾಳೆ ಹಾಕಿ ಅಂತ ಒಂದು ಸಜೆಸ್ಟ್ ಮಾಡ್ತಿದ್ದೀನಿ. ಅಡಿಕೆಯಲ್ಲಿ ಬಾಳೆ ಹಾಕೋದ್ರಿಂದ ಒಳ್ಳೆಯ ಉಪಯೋಗವೂ ಇದೆ, ಮತ್ತು ಒಳ್ಳೆ ಈ ತೋಟಕ್ಕೆ ಒಳ್ಳೆ ಒಂದು ತ್ಯಾಜ್ಯನೂ ಸಿಕ್ಕಂಗಾಗುತ್ತೆ. ಬಾಳೆಯಲ್ಲಿ ಬಾಳೆ ಎಲೆಯಲ್ಲಿ ಮತ್ತು ಬಾಳೆ ವೇಸ್ಟ್ನಲ್ಲಿ ಪೊಟ್ಯಾಶ್ ತುಂಬ ರಿಚ್ ಆಗಿರೋದ್ರಿಂದ ಪೊಟ್ಯಾಶ್ ಅಂಶ ಅಡಿಕೆ ಗಿಡಕ್ಕೆ ಒಳ್ಳೆ ಒಂದು ಉಪಯೋಗಕಾರಿ ಆಗಿರೋದ್ರಿಂದ ಬಾಳೆ ಎಲೆಗಳನ್ನ ಎಲ್ಲ ಮಲ್ಚಿಂಗ್ ಮಾಡಿದರೆ ತೋಟದಲ್ಲಿ, ಈಗ ತೋಟದಲ್ಲಿ ಬರುವಂಥ ಹುಲ್ಲುಗಳು ಕಳೆನೂ ಕಡಿಮೆ ಆಗುತ್ತೆ. ಹುಲ್ಲು ಬಂದಿದ್ದನ್ನು ಹಂಗೆ ವೀಡ್ ಕಟ್ಟರಲ್ಲಿ ಹೊಡ್ಕೊಂಡು ಅದನ್ನು ಹಂಗೆ ಹಾಗೆ ಮಲ್ಚಿಂಗ್ ಮಾಡಿ ಜೀರೋ ಕಲ್ಟಿವೇಷನಲ್ಲಿ ಆದಷ್ಟು ಇದನ್ನು ತೋಟ ನಿರ್ವಹಣೆ ಮಾಡಿದರೆ ತುಂಬ ಉಪಯೋಗಕಾರಿನೂ ಇರುತ್ತೆ, ಆದಾಯನೂ ಡಬಲ್ ಆಗಿ ಬರುತ್ತೆ, ನೆಲನೂ ಫಲವತ್ತತೆ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ರೈತರಿಗೆ ಹೇಳೋದೇನಪ್ಪ ಅಂದರೆ, ಬಾಳೆ ಮಾಡಿ ಅಡಿಕೆ ಗಿಡದಲ್ಲಿ. ನೀವು ಹೊಸ್ದಾಗಿ ನಾಟಿ ಅಡಿಕೆ ಗಿಡದಲ್ಲಿ ಹೊಸ್ದಾಗಿ ನಾಟಿ ಮಾಡಿದಾಗ ತುಂಬ ಬಿಸಿಲು ಇರುತ್ತೆ, ಅಡಿಕೆ ಗಿಡಗಳು ಬಿಸಿಲಿಗೆ ಸೊರಗಿ ಒಣಗಿ ಹೋಗೋ ಚಾನ್ಸಸ್ ಬರುತ್ತೆ. ಆದ್ದರಿಂದ ಬಾಳೆ ಹಾಕಿದರೆ ಬಾಳೆ ಬಾಳೆಯಿಂದ ನೆಲಕ್ಕೆ ತುಂಬ ಒಳ್ಳೆ ಗೊಬ್ಬರ ಸಿಕ್ಕಂಗಾಗುತ್ತೆ. ಈಗ ನಿಮಗೆ ವಾರ್ಷಿಕವಾಗಿ ಏನಿಲ್ಲ ಅಂದರೂ ಒಳ್ಳೆ ಆದಾಯ ಸಿಗುತ್ತೆ ಬಾಳೆ. ಈಗ ಅಡಿಕೆ ಗಿಡ ಬರೋದಕ್ಕೆ ಮೂರರಿಂದ ನಾಲ್ಕು ವರ್ಷ ಟೈಮ್ ತಗೊಳುತ್ತೆ. ಆದ್ದರಿಂದ ನೀವು ಬಾಳೆ ಮಾಡಿದರೆ ಉತ್ತಮವಾಗಿರುತ್ತೆ ಅಂತ ನಾನು ರೈತರಲ್ಲಿ ಕೇಳ್ಕೊತೀನಿ. ಮತ್ತು ಮಿಶ್ರ ಬೆಳೆಯಾಗಿ ನಾವು ಬಾಳೆ ಬೆಳೆದಾಗ ಸರಿಯಾದ ನೀರು, ಗೊಬ್ಬರ ಮತ್ತು ಸರಿಯಾದ ಅವಕ್ಕೆ ಪೋಷಕಾಂಶಗಳನ್ನು ನಾವು ಕ್ಲೀನಾಗಿ ನಾವು ಮೇಂಟೈನ್ ಮಾಡಿದ್ದೇ ಆದರೆ ಆದಾಯನೂ ನಮಗೆ ಡಬಲ್ ಆಗಿ ಬರುತ್ತೆ. ಆದ್ದರಿಂದ ನೀರು ಎಷ್ಟು ಕೊಡಬೇಕು, ನೀರು ಎಷ್ಟು ಸಮಯಕ್ಕೆ ತಕ್ಕಂತೆ ನೀರು, ಗೊಬ್ಬರವನ್ನು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಮಿಶ್ರ ಬೆಳೆಯಾಗಿ ಬಾಳೆಯನ್ನು ಬೆಳೆದ್ರೆ ತುಂಬಾ ನಮಗೆ ಆದಾಯ ಬರುತ್ತೆ ಅಂತ ನಾನು ರೈತರಲ್ಲಿ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಈ ಬಾಳೆಯಿಂದ ತುಂಬ ಅಡಿಕೆ ತೋಟಕ್ಕೆ ತುಂಬಾ ಒಂದು ಉಪಯೋಗ ಇದೆ. ಬಾಳೆಯಲ್ಲಿ ಪೊಟ್ಯಾಶ್ ಅಂಶ ಭಾಳ ರಿಚಾಗಿ ಇರುತ್ತೆ ಅಂತ ನಾನು ಹೇಳ್ತಿದ್ದೀನಿ. ಆದ್ದರಿಂದ ರೈತರು ಸು ಆರ್ಥಿಕವಾಗಿ ಸದೃಢರಾಗಿ ಬೇಗ ಒಂದು ಲಾಭ ಕೈಗೆ ಸಿಗುತ್ತೆ. ಆದ್ದರಿಂದ ಒಂದೇ ಬೆಳೆಗೆ ನೀವು ಡಿಪೆಂಡ್ ಆಗಿರಬೇಡ್ರಿ, ಒಳಗಡೆ ಮಿಶ್ರ ಬೆಳೆ ಮಾಡಿ. ಅಡಿಕೆ ಬರೋವರೆಗೂ, ಅಡಿಕೆ ಬಂದ ಮೇಲೆ ಮಾಡ್ಬೋದು ನೀವು ಬಾಳೆ. ಬಾಳೆ ಮಾಡಿದರೆ ತ್ಯಾಜ್ಯ ಸಿಗುತ್ತೆ ನಮಗೆ ನೆಲಕ್ಕೆ, ನೆಲ ಮಣ್ಣು ಫಲವತ್ತತೆ ಆಗುತ್ತೆ, ಮಲ್ಚಿಂಗ್ ಆದಂಗೆ ಆಗುತ್ತೆ, ಸೂಕ್ಷ್ಮಾಣುಜೀವಿಗಳೆಲ್ಲ ಆ್ಯಕ್ಟಿವ್ ಇರ್ತವೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಆದ್ದರಿಂದ ತೋಟನೂ ತುಂಬ ಚೆನ್ನಾಗಿ ಆರೋಗ್ಯಕರವಾಗಿರುತ್ತೆ. ಜಾಸ್ತಿ ನೀವು ಕೆಮಿಕಲ್ ಹಾಕೋದು ತಪ್ಪುತ್ತೆ. ಆದ್ದರಿಂದ ಬಾಳೆ ಮಾಡೋದು ತುಂಬ ಉತ್ತಮ ಅಡಿಕೆ ಗಿಡದಲ್ಲಿ.
ಇನ್ನೊಂದೇನಪ್ಪ ಅಂದರೆ, ಚಿಕ್ಕ ರೈತರು ಇರ್ತಾರೆ, ಈಗ ಇವಾಗ ತಾನೇ ಇನ್ನೂ ಹೊಸ್ದಾಗಿ ಅಡಿಕೆ ಗಿಡ ನಾಟಿ ಮಾಡಿರ್ತಾರೆ, ಅಂಥವರಿಗೆ ಭಾಳ ಉಪಯೋಗಕಾರಿ ಇದು. ಬಾಳೆ ಮಾಡೋದ್ರಿಂದ ತುಂಬ ಉಪಯೋಗ ಇದೆ. ಆದ್ದರಿಂದ ಅವರು ಈಗ ಚಿಕ್ಕ ರೈತರು ಇರ್ತಾರೆ, ಅವರಿಗೆ ಆದಾಯ ಕಡಿಮೆ ಇರುತ್ತೆ. ಇದನ್ನೇ ನಾವು ಅಡಿಕೆ ಹಾಕ್ಕೊಂಡ್ರೆ ಅದು ಬರೋದು ನಾಲ್ಕು ವರ್ಷ ಐದು ವರ್ಷ ಆಗುತ್ತೆ. ಆದ್ದರಿಂದ ಒಳಗಡೆ ಬಾಳೆ ಏನಾದರೂ ಹಾಕ್ಕೊಂಡ್ರೆ ಅವರಿಗೆ ವಾರ್ಷಿಕವಾಗಿ ಆದಾಯ ಸಿಗ್ತಾ ಹೋಗುತ್ತೆ. ಆದ್ದರಿಂದ ಅವರಿಗೆ ಆದಾಯದ ಕೊರತೆ ಇರಲ್ಲ. ಆರ್ಥಿಕವಾಗಿ ಒಂದು ಬಾಳೆ ಆದಾಯವನ್ನು ಕೊಡ್ತಾ ಹೋಗೋದ್ರಿಂದ ಅವರಿಗೆ ದುಡ್ಡಿನ ಒಂದು ಸಮಸ್ಯೆನೂ ಬರೋದಿಲ್ಲ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾವು ಕೊಟ್ಟಿರೋ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಸರ್ಕಲ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾವು ನೀವು ಆ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರಿಂದ ನಾವು ಹಾಕೋ ಎಲ್ಲ ವಿಡಿಯೋಗಳು ಇನ್ನೂ ಬೇರೆ ಮುಂದೆ ಒಳ್ಳೆ ಉಪಯುಕ್ತ ವಿಡಿಯೋಗಳು ನಾವು ಹಾಕೋ ಹಾಕೋ ವಿಡಿಯೋಗಳು ನಿಮಗೆ ಮೊದಲನೇದಾಗಿ ಬಂದು ತಲುಪುತ್ತವೆ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. Thanks, ಧನ್ಯವಾದಗಳು.